Welcome to my channel Ayisha's lifestyle. ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಸಿಂಪಲ್ಲಾಗಿ ಮಂಡಳ ಒಗ್ಗರಣೆ ಯಾವ ಥರ ಮಾಡ್ತೀನಿ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೂಸ್ಲಾನು ಅಂತಾರೆ, ಬೆಂಗಳೂರು ಸೈಡೆಲ್ಲ ಕಡಲೆಪುರಿ ಅಂತಾರಲ್ವ, ಅದನ್ನು ಯಾವ ಥರ ಮಾ ಅದನ್ನ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಇದರಿಂದ ನಮಗೂ ಪ್ರೋತ್ಸಾಹ ಸಿಗುತ್ತೆ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ ಮಾಡಬೇಕು ಅನ್ನೋಕ್ಕೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಮಂಡಾಳು ಒಗ್ಗರಣೆ ಮಾಡೋದಕ್ಕೆ ನಾನು ಸಾಮಗ್ರಿಗಳು ಏನೇನು ತೊಗೊಂಡಿದ್ದೀನಿ ಅಂತ ಮೊದಲಿಗೆ ನೋಡ್ಕೊಂಡು ಬಿಡೋಣ. ಮೊದಲಿಗೆ ನಾನಿಲ್ಲಿ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿನಿ, ಎರಡು ಮೀಡಿಯಮ್ ಸೈಜ್ ಟೊಮೊಟೊ ತೊಗೊಂಡಿದ್ದೀನಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಕೊತ್ತಂಬರಿ ಕರಿಬೇವು ಎಲ್ಲ ತೊಳೆದಿಟ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಹುಣಸೆಹಣ್ಣು ಹುಳಿ ಹಾಕಿದ್ರೇ ತುಂಬ ಟೇಸ್ಟಿಯಾಗಿ ಬರುತ್ತೆ. ಎಲ್ಲ ಕಿವುಚ್ಬಿಟ್ಟು ರಸ ತಕ್ಕೊಂಡು ಇಟ್ಕೋಬೇಕು. ನೆಕ್ಸ್ಟು ಮತ್ತು ಹುರಿಗಡಲೆ, ಇದನ್ನು ಮೇನ್ ಅಂತಲೇ ಹೇಳ್ಬೋದು. ಇದು ಇದ್ರೇ ಸೂಪರಾಗಿ ಬರುತ್ತೆ ಇದು ಮಂಡಾಳ ಒಗ್ಗರಣೆ ಅಥವಾ ಸೂಸ್ಲ, ಕಡಲೆಪುರಿ ಅಂತ ಕರಿತಾರಲ್ವ ಅದು. ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟಿಗೆ ಬಾಣಲಿನ ಸ್ವಲ್ಪ ಕಾಯಕ್ಕೆ ಇಟ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಅಡುಗೆ ಎಣ್ಣೆನ ಹಾಕ್ತಾಯಿದ್ದೀನಿ ನಾನಿಲ್ಲಿ. ನೋಡ್ತಾ ಇರ್ಬೋದು ನೀವು, ಅಡುಗೆಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಜಾಸ್ತಿನೂ ಆದರೂ ಚೆನ್ನಾಗಿರಲ್ಲ, ಕಮ್ಮಿನೂ ಆದರೂ ಚೆನ್ನಾಗಿರಲ್ಲ, ಮೀಡಿಯಮಾಗಿ ಹಾಕ್ಕೊಳ್ಳಿ. ಇಲ್ಲಿ ನಾನು ಇಬ್ಬರಿಗೆ ಮಾಡ್ತಿರೋದ್ರಿಂದ ಸ್ವಲ್ಪ ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ಮಾಡ್ತಾಯಿದ್ರೆ ಜಾಸ್ತಿ ಎಣ್ಣೆ ಹಾಕ್ಕೊಳ್ಳಿ. ಇಲ್ಲಿ ಎಣ್ಣೆ ಕಾದ್ಮೇಲೆ ನಾನು ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಅದೆಲ್ಲ ಚೆನ್ನಾಗಿ ಚಟಪಟ ಅಂತ ಸಿಡಿಲಿ, ಅಲ್ಲಿವರೆಗೂ ಕಾಯೋಣ. ಯಾರಿಗೆಲ್ಲ ಈ ಸೂಸ್ಲ ಅಥವಾ ಮಂಡಾಳ ಒಗ್ಗರಣೆ ಅಂತೀರಲ್ಲ, ಅದು ಇಷ್ಟ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಮಗಂತೂ ಇಷ್ಟ ನೋಡಿ. ಉತ್ತರ ಕರ್ನಾಟಕದ ಯಾವುದೇ ಮಾಡಲಿ ಇಷ್ಟ ಆಗುತ್ತೆ. ಇಲ್ಲಿ ಕೂಡ ಬೆಂಗಳೂರಲ್ಲಿ ಮಾಡಿದ್ರು ಇಷ್ಟ ಆಗುತ್ತೆ. ಆದರೆ ಕಡಲೆಪುರಿ ನಮ್ಮ ಕಡೆ ಸಿಗ್ತಾವಲ್ಲ, ಆ ಥರ ಕಡಲೆಪುರಿ ಸಿಗಲ್ಲ ಇಲ್ಲಿ. ಈಗ ನೋಡಿ, ಜೀರಿಗೆ ಸಾಸಿವೆ ಚಿಟಪಟ ಅಂತ ಸಿಡಿತಾ ಇದೆ. ಈಗ ಎಣ್ಣೆನೂ ಕಾದ ಇದೆ ಅಲ್ವಾ. ಈಗ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎರಡು ಒಟ್ಟಿಗೆ ಹಾಕ್ಕೊತಿದ್ದೀನಿ ನಾನು. ಎರಡನ್ನೂ ಚೆನ್ನಾಗಿ ಫ್ರೈ ಮಾಡ್ತೀನಿ ಎಣ್ಣೆಲೇ ಒಂದೆರಡು ನಿಮಿಷ, ಭಾಳ ಹೊತ್ತೇನು ಬೇಡ, ಎರಡು ನಿಮಿಷ ಫ್ರೈ ಮಾಡಿಕೊಂಡು ಅದು ಅಲ್ಲೇ ಗೊತ್ತಾ ಎಣ್ಣೆ ಕಾದಿರುತ್ತಲ್ವ, ಬೇಗ ಕೆಂಪಗಾಗ್ಬಿಡುತ್ತೆ ಈರುಳ್ಳಿ. ಭಾಳ ತಿರ್ಸೋದೇನು ಬೇಕಾಗಿಲ್ಲ. ನೋಡ್ತಾ ಇರ್ಬೋದು ನೀವು, ಗೊತ್ತಾಗ್ತಾ ಇರ್ಬೋದು. ನಮ್ಮ ಚಾನಲ್ಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ನಮಗೂ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ನಾನು ಮೊದಲು ಹೇಳ್ದಂಗೆ ಈಗ ಎಲ್ಲ ಕೆಂಪಗಾಗಿದೆ. ಈಗ ಟೊಮೊಟೊ ಮತ್ತು ಕರಿಬೇವು ಎರಡನ್ನೂ ಸೇರಿಸಿ ಹಾಕ್ಕೊತಾ ಇದ್ದೀನಿ. ಕರಿಬೇವು ಮೊದಲೇ ಹಾಕ್ಬೇಕಾಯಿತು, ಇರಲಿ ಪರವಾಗಿಲ್ಲ. ಈಗ ಟೊಮೊಟೊ ಮತ್ತು ಕರಿಬೇವು ಎರಡನ್ನೂ ಸೇರಿಸಿ ಹಾಕ್ಕೊತೀನಿ.
ನಿಮ್ಗೆ ಎಷ್ಟು ಬೇಕು ಟೊಮೆಟೊ ಜಾಸ್ತಿ ಬೇಕಿದ್ರೆ ಒಂದು ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕಿದ್ರೆ ಕಡಿಮೆ ಕೂಡ ಹಾಕ್ಕೊಬೋದು ನೀವು. ಇಲ್ಲಿ ಕೊತ್ತಂಬರಿನ ಹಾಗೆ ತೆಗೆದಿಟ್ಕೊಂಡಿದ್ದೀನಿ, ಲಾ ಲಾಸ್ಟಲ್ಲಿ ಉದುರಿಸಿದಾಯ್ತು ಅಂತಂದು. ಹಾಕಿದ ಟೊಮೆಟೊನ ಸ್ವಲ್ಪ ಕೈ ಆಡಿಬಿಟ್ಟು ಟೊಮೊಟೊ ಸಾಫ್ಟ್ ಆಗೋವರೆಗೂ ಇರಲಿ ಅದು. ಈಗ ನೋಡ್ತಾ ಇರ್ಬೋದು ಟೊಮೊಟೊ ಸಾಫ್ಟ್ ಆಗೋದಕ್ಕೆ ಬಿಟ್ಟಿದ್ದೀನಿ. ಈ ಸೂಸ್ಲ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಒಂದು ಸೂಪರ್ ರೆಸಿಪಿ ಅಂತಲೇ ಹೇಳ್ಬೋದು, ಸೂಪರ್ ಫಾಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಈ ಮಾರ್ನಿಂಗ್ ರೆಸಿಪಿ ಏನು ಮಾಡಬೇಕಪ್ಪ ಏನು ಮಾಡಬೇಕು ಅಂತಂದಿದ್ರೆ ಇದು ನೀವು ಒಂದ್ಸಲ ಟ್ರೈ ಮಾಡಿ, ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲೇ ಬೇಗ ಬೇಗ ಆಗೋಗ್ಬಿಡುತ್ತೆ. ಭಾಳ ತಲೆ ಕೆಡ್ಸ್ಕೊಳೋದು ಬೇಕಾಗಿರಲ್ಲ. ಸೂಸ್ಲ ಒಂದು ಕಡಲೆಪುರಿ ಒಂದು ಮನೇಲಿದ್ದರೆ ಸಾಕು, ಈಸಿಯಾಗಿ ಟೊಮೊಟೊ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಮನೇಲಿ ಪ್ರತಿದಿನ ಇದ್ದೇ ಇರುತ್ತೆ, ನೀವೇನು ಚಿಂತೆ ಮಾಡಬೇಕಾಗಿಲ್ಲ. ಈಗ ನಾವೇನು ಸಾಫ್ಟ್ ಆಗಿರುತ್ತಲ್ಲ ಟೊಮೊಟೊ, ಸಾಫ್ಟ್ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಕೈ ಆಡ್ ಕೈ ಆಡಿಸಿ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಉಪ್ಪು ಕಡಿಮೆನೇ ಹಾಕ್ಕೊಳ್ಳಿ. ಜಾಸ್ತಿ ಆದ್ರೆ ಒಳ್ಳೆ ಅದನ್ನು ತೆಗಿಯೋದಕ್ಕಾಗಲ್ಲ, ಕಡಿಮೆ ಆದರೆ ನಾವು ಹಾಕ್ಕೊಂಡು ತಿನ್ಬೋದು. ಅದೇ ಜಾಸ್ತಿ ಆದರೆ ನಾವು ಯಾವ ತೆಗಿಯೋಕ್ಕೂ ಆಗಲ್ಲ, ಮತ್ತು ಅಡುಗೆ ಚೆನ್ನಾಗೂ ಆಗಲ್ಲ. ಸ್ವಲ್ಪ ಕಡಿಮೆ ಇದ್ರೇ ಚೆನ್ನಾಗಿರುತ್ತೆ ಉಪ್ಪು. ನೀವು ಬೇಕಿದ್ದರೆ ಆಮೇಲೆ ಊಟ ಮಾಡಬೇಕಾದ್ರೆ ನೀವು ಬೇಕಿದ್ರೆ ಹಾಕ್ಕೊಂಡು ತಿನ್ಬೋದು, ಇಲ್ಲ ಲಾಸ್ಟಲ್ಲಿ ಟೇಸ್ಟ್ ನೋಡಿಬಿಟ್ಟು ಹಾಕಿ ಎಲ್ಲ ಕರೆಕ್ಟಾಗಿ ಸೆಟ್ ಮಾಡ್ಬೋದು ನೀವು. ಜಾಸ್ತಿ ಆಗಿದ್ದರೆ ನೀವು ಸೆಟ್ ಮಾಡೋದಕ್ಕಾಗಲ್ಲ, ತೆಗಿಯೋದಕ್ಕೂ ಆಗಲ್ಲ. ಈಗ ಏನು ಹುಣಸೆ ಹುಳಿ ರಸನ ತೆಗೆದು ತಗೊಂಡು ಇಟ್ಕೊಂಡಿದ್ವಿ, ಅದನ್ನು ನಾನು ಇವಾಗ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ನೀವು. ನಿಮಗೆ ಹುಣಸೆ ಹುಳಿ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು ನೀವು, ಆದರೆ ಸ್ಕಿಪ್ ಮಾಡಿದರೆ ಚೆನ್ನಾಗಿರಲ್ಲ ಅಂತ ನನ್ನ ಅನಿಸಿಕೆ. ನೀವು ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ನಾನು ಸಿಂಪಲ್ಲಾಗಿ ಮತ್ತು ಫಾಸ್ಟಾಗಿ ಮಾಡೋದನ್ನು ತೋರಿಸಿದ್ದೀನಿ. ಮನೇಲಿ ಕೊತ್ತಂಬರಿ ಆಗಿರ್ಬೋದು, ಕರಿಬೇವು ಆಗಿರ್ಬೋದು, ಟೊಮೊಟೊ, ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಇದ್ದೇ ಇರುತ್ತೆ. ಕೆಲವೊಬ್ಬರಿಗೆ ಈ ಥರ ಮಾಡ್ಬೋದು ಅಂತ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಈ ಥರ ಮಾಡಬಾರ್ದು ಅಂತ ಗೊತ್ತಿರುತ್ತೆ. ನಾನು ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅಡುಗೆ ಬರಲಾರ್ದವ್ರು ಕೂಡ ಈಸಿಯಾಗಿ ಅಡುಗೆ ಮಾಡ್ಬೋದು ನೀವು. ಬ್ಯಾಚುಲರ್ಸ್ ಆಗಿದ್ದರೆ ಈಸಿಯಾಗಿ ಮಾಡಿಕೊಂಡ್ರು ಕೂಡ ತಿನ್ಬೋದು ನೀವು ಸೂಸ್ಲಾನ. ನೋಡ್ತಾ ಇರ್ಬೋದು ನೀವು, ಹುಣಸೆ ರಸ ಏನಿರುತ್ತಲ್ಲ ಚೆನ್ನಾಗಿ ಕುದಿಬೇಕದು. ಟೊಮೊಟೊ ಮತ್ತು ಈರುಳ್ಳಿ ಏನಿರುತ್ತಲ್ಲ ಅದೆಲ್ಲ ಹೀರ್ಕೋಬೇಕು, ಆವಾಗಲೇ ಟೇಸ್ಟಿಯಾಗಿ ಬರೋದು. ನಿಮಗೆ ಯಾವ ಬ್ರೇಕ್ಫಾಸ್ಟ್ ಇಷ್ಟ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದು ಉತ್ತರ ಕರ್ನಾಟಕ ಥರ ಮಾಡ್ತಾರಲ್ವ, ಆ ಬ್ರೇಕ ಬ್ರೇಕ್ಫಾಸ್ಟ್ ಒಳಗಡೆ ನಿಮ್ಗೆ ಯಾವ್ದು ಇಷ್ಟ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಜಾಸ್ತಿ ಮಾಡೋದಂದರೆ ಆ ಕಡೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಲ್ಲ, ರೊಟ್ಟಿ ಆಗಿರ್ಬೋದು, ಅನ್ನ, ಸಾಂಬಾರು ಇದೇ ಥರ ಮಾಡ್ತಾಯಿರ್ತಾರೆ. ಯಾವಾಗಲೂ ಒಂದು ಹಬ್ಬಕ್ಕೆ ಅಥವಾ ಬೇಕಾದಾಗ ಅವ್ರಿಗೆ ಬೇಕಾದಾಗ ಈ ಥರ ಸೂಸ್ಲ ಆಗಿರ್ಬೋದು, ಅವಲಕ್ಕಿ ಆಗಿರ್ಬೋದು ಮಾಡ್ಕೊಂಡು ತಿಂತಿರ್ತಾರೆ. ಯಾಕಂದರೆ ಆ ಕಡೆಲ್ಲ ಕೆಲ್ಸಕ್ಕೆ ಹೋಗೋದು ಜಾಸ್ತಿ ಅಲ್ವಾ, ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತಂತ ಈ ಥರ ನಾಷ್ಟ ಎಲ್ಲ ಮಾಡ್ಕೊಳಲ್ಲ. ಡೈರೆಕ್ಟ್ ರೊಟ್ಟಿ ಚಪಾತಿ, ಚಪಾತಿ ಅಂದ್ರೆ ಜಾಸ್ತಿ ತಿನ್ನಲ್ಲ, ರೊಟ್ಟಿ ಮತ್ತು ಪಲ್ಯ, ಅನ್ನ, ಸಾರು ಇಷ್ಟು ಮಾಡಿ ಬುತ್ತಿನೂ ಕಟ್ಕೊಳಕ್ಕಾಗತ್ತೆ ಅಂತಂದು ಮಾಡಿಕೊಂಡು ತಿಂದು ಹೋಗ್ಬಿಡ್ತಾರೆ, ಗಟ್ಟಿ ಇರುತ್ತೆ ಅಂತಂದು ಹೊಟ್ಟೆ. ಈ ಥರ ನಾಷ್ಟ ಮಾಡಿದರೆ ಬೇಗ ಹಸಿವಾಗುತ್ತೆ ಅಂತಂದು ಭಾಳ ಮಾಡೋದಕ್ಕೆ ಹೋಗಲ್ಲ ಅವರು. ಹಾಗೆ ಯಾವಾಗಲಾದ್ರೂ ಒಂದು ಸಲ ಮಾಡ್ತಾಯಿರ್ತಾರೆ. ಆದರೂ ಸೂಪರ್ ಆ್ಯಂಡ್ ಟೇಸ್ಟಿಯಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂದು ಸಲ ಟ್ರೈ ಮಾಡಿ, ಟ್ರೈ ಮಾಡಿದರೆ ನಿಮ್ಮ ಟೇಸ್ಟಿ ಟೇಸ್ಟ್ ಹೇಗೆ ಅನ್ಸತ್ ಅನಿಸಿತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗೆ ಇಷ್ಟ ಆಗಿತ್ತೋ ಅಥವಾ ಇಲ್ವೋ, ಇನ್ನು ಏನೇನು ಚೇಂಜಸ್ ಮಾಡಬೇಕಾಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಅಥವಾ ಇದರಲ್ಲಿ ಏನಾದರೂ ಹಾಕೋದನ್ನು ಮಿಸ್ ಮಾಡಿದ್ನೋ ಅಥವಾ ಹಾಕ್ಬಾರ್ದಾಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗೆ ಗೊತ್ತಿರೋ ಹಾಗೆ ಇದೇ ಥರ ಮಾಡ್ತಾರೆ, ಇದೇ ಥರ ಮಾಡ್ತಾರೆ ಅಂದ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಲ್ಲ, ಇದೇ ಥರ ಮಾಡ್ತಾರೆ ಆಲ್ಮೋಸ್ಟ್ ಆಲ್ ಎಲ್ಲ ಕಡೆ ನೋಡಿದ್ದೀನಿ ನಾನು. ನೋಡಿದ್ದೀನಿ ಅನ್ನೋಕ್ಕೇನು, ನಾನೇ ಉತ್ತರ ಕರ್ನಾಟಕದವಳು, ಹಾಗಾಗಿ ನನಗೆ ಗೊತ್ತಿದೆ. ಈಗೆಲ್ಲ ನೋಡಿ, ಎಲ್ಲ ಹಿಂಡ್ಕೊ ಅಂದರೆ ರಸ ಎಲ್ಲ ಹಿಂಡ್ಕೊಂಡಿದೆ, ಹಿಡ್ಕೊಂಡಿದೆ. ಸ್ವಲ್ಪ ಎಣ್ಣೆ ಕೂಡ ಬಿಡ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಇಲ್ಲಿ ಕೈ ಆಡಿಸ್ತಾ ಇದ್ದೀನಲ್ವ, ತಳ ಹಿಡಿ ಹಿಡಿಬಾರ್ದು, ಆವಾಗವಾಗ ಕೈ ಆಡಿಸ್ತಾ ಇರಬೇಕು. ನೀವು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಬ್ರೇಕಪ್ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಬೋದು. ನಾನು ಈ ರೆಶ್ ರೆಸಿಪಿನ ಯಾಕೆ ಶೇರ್ ಮಾಡಿದೆ ಅಂತಂದರೆ, ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲೇ ನೀವು ಆರಾಮಾಗಿ ಮಾಡ್ಕೋಬೋದು ರೆಸ್ ರೆಸಿಪಿನ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇನ್ನೂ ಬೇರೆ ಬೇರೆ ಥರ ರೆಸಿಪಿನ ಮಾಡಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ನನ್ನ ಚಾನಲಲ್ಲಿ. ಅದಕ್ಕಾಗಿ ಒಂದು ಟೈಮ್ನ ಮೀಸಲಿಡಬೇಕು. ನನಗೆ ಟೈಮ್ ಸಾಕಾಗ್ತಾಯಿಲ್ಲ, ಅದಕ್ಕೆ ನಾನು ವಿಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ. ಇವಾಗ ನಾನು ಏನು ಕಡಲೆಪುರಿ ತೊಗೊಂಡಿದ್ದೀನಲ್ವ, ಆ ಕಡಲೆಪುರಿನ ಈ ಥರ ತೋಯಿಸಿ ನಾನು ಹಿಂಡಿ ತೊಗೊತಾ ಇದ್ದೀನಿ. ಈ ಥರ ನೀರಲ್ಲಿ ಹಾಕಿ ಚೆನ್ನಾಗಿ ಸ್ವಲ್ಪ ಕೈ ಆಡಿಸ್ಬಿಟ್ಟು ಹಿಂಡಿ ಬಿಟ್ಟು ಚೆನ್ನಾಗಿ ಹಿಂಡಿ ಅದನ್ನು ಚೆನ್ನಾಗಿ ಹಿಂಡ್ಬಿಟ್ಟು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳಿ. ನೋಡ್ತಾ ಇರ್ಬೋದು ನಾನು ಇಲ್ಲಿ ಹಿಂಡ್ತಾ ಇದ್ದೀನಲ್ವ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಿಮ್ಮ ಮನೇಲಿ ಜಗ್ಗಿ ಅಂದರೆ ಭಾಳ ಜನ ಇದ್ದರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ನೀವು ಕಡಲೆಪುರಿನ ತೋಯಿಸಿಟ್ಕೊಳ್ಳಿ ಮಂಡಾಳನ್ನು. ಇಲ್ಲ ನಾವು ಕಡಿಮೆ ಇದ್ದೀವಿ ಅನ್ನೋದಾದರೆ ಸ್ವಲ್ಪನ ತೋಯಿಸಿಟ್ಕೊಳ್ಳಿ, ಜಾಸ್ತಿ ವೇಸ್ಟನ್ನು ಮಾಡೋದಕ್ಕೆ ಹೋಗಬೇಡಿ ಅಂತ ಕಡಿಮೆನೂ ಮಾಡೋದಕ್ಕೆ ಹೋಗಬೇಡಿ. ಎಲ್ಲರಿಗೂ ಹೊಟ್ಟೆ ತುಂಬಬೇಕು ಆ ಥರ ಮಾಡ್ಕೊಳ್ಳಿ. ನಾನು ಇವಾಗೆಲ್ಲ ತೋಯಿಸಿಟ್ಕೊಂಡಿದ್ವಲ್ಲ ಮಂಡಳನ್ನ, ಅದನ್ನ ಇವಾಗ ನಾನು ಹುಳಿ ರೆಡಿ ಮಾಡ್ಕೊಂಡಿದ್ನಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ. ನೋಡುತ್ತಾ ಇರ್ಬೋದು ನೀವೆಲ್ಲ, ಸ್ವಲ್ಪ ಬಿಡಿಸಿ ಬಿಡಿಸಿ ಹಾಕಿ ಅದೆಲ್ಲ ಮುದ್ದೆ ಥರ ಆಗಿರುತ್ತಲ್ವ, ಅದನ್ನು ಬಿಡಿಸಿ ಹಾಕಿದ್ರೇ ಚೆನ್ನಾಗಿರುತ್ತೆ. ಇವಾಗ ಏನು ಮಾಡಬೇಕು, ಗ್ಯಾಸ್ನ ಆನ್ ಮಾಡಿಬಿಡಿ.
ಸ್ವಲ್ಪ ಗ್ಯಾಸ್ನ ಆನ್ ಮಾಡಿಬಿಟ್ಟು ಈ ಥರ ಕೈ ಆಡಿ ನೀವು, ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿರ್ಬೇಕಲ್ವ ಮಂಡಾಳು ಒಗ್ಗರಣೆ ಅಂತಂದ್ರೆ ಬಿಸಿ ಬಿಸಿಯಾಗಿದ್ರೇ ಚೆನ್ನಾಗಿರುತ್ತೆ. ಸ್ವಲ್ಪ ಕೈ ಆಡಿ, ಫುಲ್ಲು ಒತ್ತಿ ಒತ್ತಿ ಕೈ ಆಡಿಸ್ಬೇಡಿ, ಮೇಲೆ ಮೇಲೆ ಕೈ ಆಡಿಸಿ, ಯಾಕಂದರೆ ಮುದ್ದೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಎಲ್ಲ ಮೆತ್ತಗಾಗೋಗ್ಬಿಡುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಮೇಲೆ ಮೇಲೆ ಕೈ ಆಡಿಸಿ. ನಾನು ಹಗುರ್ಕ ಕೈ ಆಡಿಸ್ತೀನಿ, ಹಗುರ್ಕ ಅಂತಾರಲ್ವ, ಮೆಲ್ಲಕ್ಕೆ ಕೈ ಆಡಿಸಿ ಅಂತಾರಲ್ವ, ಆ ಥರ ಕೈ ಆಡಿಸಿ. ಇಲ್ಲಾಂದರೆ ಮೆತ್ತಗೆ ಉಂಡೆ ಥರ ಆಗೋಗ್ಬಿಡುತ್ತೆ, ತಿನ್ನೋಕೆ ಟೇಸ್ಟಿಯಾಗಿರಲ್ಲ. ಅದಕ್ಕೆ ಹೇಳ್ತಿರೋದು. ಇಲ್ಲಿ ಕೈ ಆಡಿಸ್ತಾ ಇದ್ದೀನಿ ಇನ್ನೊಂದು ಸ್ವಲ್ಪ ಕ ಅಂದರೆ ಕಲಿಬೇಕು ಅಂತಂದು ಅದು. ಇನ್ನೂ ನನ್ನ ಚಾನಲಲ್ಲಿ ಒಳ್ಳೆ ಒಳ್ಳೆ ರೆಸಿಪಿನ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ನಿಮ್ಮ ಸಹಾಯ ಅಥವಾ ಪ್ರೋತ್ಸಾಹ ಇದ್ದರೆ ನಾನು ಏನು ಬೇಕಾದರೂ ಮಾಡ್ತೀನಿ ಮಾಡ್ತೀನಿ ಅನ್ನೋದಕ್ಕೆ ಹೇಳ್ತೀನಿ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ. ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಏನಾದರೂ ಚೇಂಜ್ ಮಾಡ್ಕೋಬೇಕು ಅನ್ನೋದಿದ್ದರೆ ಚೇಂಜ್ ಮಾಡ್ಕೊತೀನಿ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಈಗ ಮಾಡಬಾರ್ದಾಗಿತ್ತು, ಈಗ ಮಾಡಬೇಕಾಗಿತ್ತು ನೀವು ಅನ್ನೋದನ್ನು. ಈಗ ಸ್ಟವ್ ಹಚ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಆವಾಗಲೇ ಹಚ್ಚಿದ್ದಿಲ್ಲ ಅನಿಸುತ್ತೆ, ನಾನು ಇವಾಗ ಹಚ್ತಾಯಿದ್ದೀನಿ ಸ್ಟವ್. ಹಚ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಕೊತ್ತಂಬರಿ ಎಲ್ಲ ಹಾಕಿದ್ನಲ್ವ, ಹಾಕ್ಬಿಟ್ಟು ಈಗ ಸ್ಟೋವೆಲ್ಲ ಆನ್ ಮಾಡಿಬಿಟ್ಟು ಸ್ವಲ್ಪ ಪುಡಿ ನಾನು ಏನು ಮಾಡಿಟ್ಕೊಂಡಿದ್ನೆ ಅದನ್ನು ಹಾಕ್ತಾಯಿದ್ದೀನಿ. ಭಾಳ ಕೂಡ ಹಾಕಬೇಡಿ ಪುಡಿ, ಯಾಕಂದರೆ ಗಂಟು ಗಂಟು ಆಗೋ ಚಾನ್ಸಸ್ ಇರುತ್ತೆ. ನಿಮ್ಗೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ ಬರೀ ಪುಡಿ ಪುಡಿ ಸಿಕ್ಕರೆ. ಅಂದರೆ ಪುಡಿ ಪುಡಿ ಎಲ್ಲದಕ್ಕೆ ಕಲಿತ್ರೆ ಮೀಡಿಯಮ್ ಆಗಿ ಹಾಕಿ. ನಿಮಗೆ ಜಾಸ್ತಿ ಬೇಕು ಅನ್ಸಿತ್ತು ಅಂತಂದರೆ ನೀವು ಸೈಡಲ್ಲಿ ಇಟ್ಕೊಂಡು ನೀವು ಹಾಕ್ಕೊಂಡು ತಿನ್ಬೋದು, ಏನು ತೊಂದರೆ ಆಗಲ್ಲ. ಇದರಲ್ಲಿ ಹಾಕಬೇಕಾದ್ರೆ ನೀವು ಸ್ವಲ್ಪ ಮೇಲೆ ಉದುರಿಸ್ಬಿಟ್ಟು, ಸ್ವಲ್ಪನೇ ಉದುರಿಸ್ಬಿಟ್ಟು ನೀವು ಕಲಸಿ. ಜಾಸ್ತಿನೂ ಹಾಕ್ಕೋಬೋದು, ಬೇಡ ಅಂತೇನಿಲ್ಲ. ಆದರೆ ಒಬ್ಬೊಬ್ಬರಿಗೆ ತಿನ್ನೋಕೆ ಇಷ್ಟ ಆಗಲ್ಲ, ಒಬ್ಬೊಬ್ಬರಿಗೆ ತಿನ್ನೋಕೆ ಇಷ್ಟ ಆಗುತ್ತೆ. ಅದಕ್ಕೆ ಸ್ವಲ್ಪ ಮೇಲೆ ಅಷ್ಟೇ ಉದುರಿಸ್ಬಿಟ್ಟು ಕಲಸಿ. ಆಮೇಲೆ ತಿನ್ಬೇಕಾದ್ರೆ ನೀವು ನಿಮ್ಗೆ ಬೇಕು ಅನ್ಸಿತ್ತಂತಂದರೆ ನೀವು ಸೈಡಲ್ಲಿ ಇಟ್ಕೊಂಡು ಹಾಕ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಸೂಪರ್ ಆ್ಯಂಡ್ ಟೇಸ್ಟಿಯಾದ ಸೂಸ್ಲ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಒಂದೆರಡು ಮೂರು ಸಲ ಕೈ ಆಡಿಸಿ, ಮೆಲ್ಲಗೆ ಹಗುರಾಗೆ ಕೈ ಆಡಿಸಿ, ಯಾಕಂದರೆ ಮುದ್ದೆ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿದ್ನಲ್ಲ, ಅದೇ ಥರ ಮುದ್ದೆ ಆಗುತ್ತೆ, ತಿನ್ನೋದಕ್ಕೆ ಆಗಲ್ಲ. ಈಗ ನೋಡಿ ಎಲ್ಲ ಬಿಸಿ ಬಿಸಿ ಅವೆಲ್ಲ ಬಿಸಿ ತಾಗಬೇಕು ಅದಕ್ಕೆಲ್ಲ, ಅವಾಗ ಆವಾಗಲೇ ಚೆನ್ನಾಗಿರುತ್ತೆ. ಈಗೆಲ್ಲ ಗ್ಯಾಸ್ ಆಫ್ ಮಾಡಿಬಿಟ್ಟು ಈಗ ಟೇಸ್ಟ್ ಮಾಡೋ ಸಮಯ ಅಂತಲೇ ಹೇಳ್ಬೋದು.
ಇದನ್ನೆಲ್ಲ ಸ್ವಲ್ಪ ಮೇಲೆ ಮುಚ್ಚಳ ಮುಚ್ಚಿಬಿಟ್ಟು ಇಟ್ಬಿಟ್ರೆ ರೆಡಿ ಆಗುತ್ತೆ ಸೂಸ್ಲ. ಬಿಸಿ ಹಂಗೆ ಇರಬೇಕಲ್ವ ನಾವು ಊಟ ಮಾಡೋವರೆಗೂ. ಅದಕ್ಕೆ ಈ ಸೂಸ್ಲ ರೆಸಿಪಿ ಹೇಗಿತ್ತು ಅನ್ಸ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಪ್ರತಿ ಒಂದು ವೀಡಿಯೋಸ್ನು ಮಿಸ್ ಮಾಡದೆ ನೋಡ್ತಾ ಇರಿ. ಇನ್ಮೇಲೆ ನನ್ನ ಚಾನಲಲ್ಲಿ ಒಂದು ಹೊಸ ಹೊಸ recipes ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, vlogs ಆಗಿರ್ಬೋದು ಬರ್ತಾ ಇರ್ತಾವೆ. ಸಪೋರ್ಟ್ ಮಾಡ್ತಾಯಿರಿ ಹೀಗೆ ಅಂತ ಹೇಳ್ತಾ ಇದ್ದೀನಿ.
ನೋಡಿ, ಉತ್ತರ ಕರ್ನಾಟಕ ಸ್ಪೆಷಲ್ ಸೂಸ್ಲ ರೆಡಿ ಆಯಿತು. ಬನ್ನಿ ಅದು ಟೇಸ್ಟ್ ಮಾಡೋಣ. ಬೇಕಿದ್ದರೆ ನೀವು ಕಡಲೆ ಪುಡಿನ ಸೈಡಲ್ಲಿ ಹಾಕ್ಕೊಂಡು ತಿನ್ಬೋದು. ನೋಡಿದ್ರಲ್ಲ ಸೂಸ್ಲ ಮಾಡೋದು ಹೇಗಂತ. ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಲೇ ಹೇಳ್ಬೋದು. ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಮಾಡಿಕೊಂಡು ತಿಂತಾರೆ ಬೆಳಗಿನ ನಾಷ್ಟಕ್ಕೆ. ನೀವು ಒಂದ್ಸಲ ಟ್ರೈ ಮಾಡಿ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ನಮಗೂ ಯೂಸ್ಫುಲ್ ಅಂತ ಆಗುತ್ತೆ, ನಿಮ್ಗೆ ಕೂಡ ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care and bye bye.